ಇದು ಆಕ್ಚುಲಿ ಫೆಬ್ರವರಿ ಹತ್ತನೇ ತಾರೀಕು ಮತ್ತು ಆಗಸ್ಟ್ ಹತ್ತನೇ ತಾರೀಕು ಪ್ರತಿ ವರ್ಷ ಆರು ತಿಂಗಳಿಗೊಮ್ಮೆ ಈ ಮಾತ್ರೆಯನ್ನು ಕೊಡ್ತಿದ್ವಿ. ಕಾರಣಾಂತರಗಳಿಂದ ಇವತ್ತು ಡಿಸೆಂಬರ್ ಒಂಬತ್ತನೇ ತಾರೀಕು ಮಾಡ್ತಾ ಇದ್ದೇವೆ. ಇದ್ರ ಉದ್ದೇಶ ಏನಂದ್ರೆ, ಈಗ ಇದನ್ನ ಯಾಕೆ ರಾಷ್ಟ್ರೀಯ ಕಾರ್ಯಕ್ರಮ ಮಾಡಿದ್ರೆ ಅಂದ್ರೆ, ಈ ಜಂತು ಹುಳದಿಂದ ಮಕ್ಕಳಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಇದರಿಂದ ಏನಾಗ್ತಾ ಇದೆ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಇದನ್ನ ಹೆಂಗ್ ತಡೆಗಟ್ಟೋದು ಅಂತ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದನ್ನ ಕಾಯಿಲೆ ಬರೋಕ್ಕಿಂತ ಇದನ್ನ ತಡೆಗಟ್ಟೋದೇ ವಾಸಿ. ಯಾಕಂದ್ರೆ ಇದು ಕಾಯಿಲೆ ಬಂದ ಮೇಲೆ ಏನೇನೋ ಅನಾಹುತಗಳಾಗ್ತವೆ, ಬಾಡಿಗೆ ಏನೇನು ಚೇಂಜಸ್ ಆಗ್ತವೆ, ಏನು ಪ್ರಾಬ್ಲಮ್ ಆಗ್ತವೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದು ಜಂತು ಹುಳ ಯಾವ ತರ ಕಾಯಿಲೆ ಬರುತ್ತೆ, ಏನ್ ಕಾಯಿಲೆ ಬರ್ಬೋದು, ಇದರಿಂದ ಏನಾಗ್ಬೋದು ಅಂದ್ರೆ, ಇದು ನಮ್ಮ ಹೊಟ್ಟೆಗೆ ಈ ಜಂತು ಹುಳ ಸೇರೋದ್ರಿಂದ ಏನೇನ್ ಸಿಂಪ್ಟಮ್ಸ್ ಬರ್ತವೆ ಅಂದ್ರೆ, ಫಸ್ಟ್ನೇದು ನಮ್ಗೆ ಮೊದಲನೇದಾಗಿ ರೂಟ್ ಆಫ್ ಇನ್ಫೆಕ್ಷನ್ ತಿಳ್ಕೊಬೇಕು, ಯಾವ ತರ ನಮ್ಮ ಬಾಡಿಗೆ ಹೋಗುತ್ತೆ ಇದು. ಇದು ಫೀಕೋ ಓರಲ್ ರೂಟ್ ಅಂತೀವಿ. ಅಂದ್ರೆ ನಾವು ಏನ್ ಸೇವನೆ ಮಾಡ್ತೀವೋ ಆಹಾರ ಆಗ್ಲಿ ನೀರಿನಿಂದ ಆ ಮತ್ತೆ ಕೈಗಳಿಂದ ಇದು ಬರೋದು faeco oral route. For example polio ಕೂಡ ಬರೋದು ಹಂಗೆ, ನಾವು ಊಟ ಫೀಕೋ ಓರಲ್ ರೂಟ್ ಇಂದ. ಆದ್ರೆ ಬೇರೆ ಕೆಲವು ವೈರಸಸ್ ಇರ್ತವೆ, ಅವು ಬ್ಯಾಕ್ಟೀ ಟಿ ಬಿ ಆಗ್ಲಿ ಬ್ಯಾಕ್ಟೀರಿಯಾ ಮತ್ತೆ ಈ corona virus, dengue virus, chikungunya ಇವೆಲ್ಲ ಬೇರೆ ತರ ಸೊಳ್ಳೆಯಿಂದ ಬರುತ್ತೆ. ನಮ್ಮ ಫೀಕೋ ಓರಲ್ ರೂಟ್ ಅಂದ್ರೆ ನಾವು ಊಟ ಮಾಡೋದ್ರಿಂದ, ಮೊದಲನೇದಾಗಿ ನಮ್ಮ ಊಟ ಮಾಡೋದ್ರಿಂದ ಬರುತ್ತೆ. ಊಟದಲ್ಲಿ ಏನು ಇನ್ಫೆಕ್ಷನ್, ಇದು ಯಾವ್ದೇ ನಮ್ಗೆ ಜಂತು ಹುಳ ಯಾವ್ದು ಇನ್ಫೆಕ್ಷನ್ ಆಗ್ಬೋದು, ವರ್ಮ್ ಇನ್ಫೆಸ್ಟೇಷನ್ ಅಂತೀವಿ. ಮತ್ತೆ ಕೈಯಲ್ಲಿ ಊಟ ಮಾಡೋದ್ರಿಂದ ಕೈಯಲ್ಲಿ ಚೆನ್ನಾಗಿ ಕೈನ ತೊಳ್ಕೊಬೇಕಾಗುತ್ತೆ. ಕೈಯಲ್ಲಿ ಇನ್ಫೆಕ್ಷನ್ ಏನಿದ್ರೆ, ಸೊ ಈಗ ಲೆಟ್ರಿನ್ಗೆ ಹೋಗಿರ್ತಾರೆ, ಸರಿಯಾಗಿ ಹ್ಯಾಂಡ್ ವಾಶ್ ಮಾಡದೇ ಇದ್ರು ಕೈಗಳಿಂದ ಅದೇ ತರ ಊಟ ಮಾಡ್ತಾರೆ, ಅದು ಫುಡ್ ಅಲ್ಲಿ ಹೋಗಿ ಇಂಟೆಸ್ಟೈನ್ಸ್ ಅಂದ್ರೆ ಸಣ್ಣ ಕರಳಲ್ಲಿ ಲಾರ್ಜ್ ಆಗಿ ಅಲ್ಲೇ ಜಂತು ಹುಳ ಇರ್ತವೆ. ನೀವು ನೋಡಿರ್ತೀರ, ಅದು ಜಂತು ಹುಳ ಎಲ್ಲ ನೋಡಿರ್ತಾರೆ. ಆಕ್ಚುಲಿ ಅದನ್ನು ಆ ಲೆಟ್ರಿನ್ ಅಲ್ಲಿ ಆ ಹುಳ ಕಾಣಿಸ್ತವೆ ನಿಮ್ಗೆ. ಸೊ ಅದು ಕೂಡ ಒಂದು ಜಂತು ಹುಳನೇ. ಸೊ ಇಂಗ್ಲಿಷ್ ಅಲ್ಲಿ ರೌಂಡ್ ವರ್ಮ್ಸ್ ಅಂತಾರೆ. ಸೊ ಈ ವರ್ಮ್ಸ್ ಎಲ್ಲ ಏನ್ ಮಾಡ್ತವೆ, ಬಾಡಿಗೆ ರಕ್ತ ಹೀರ್ತವೆ. ರಕ್ತ ಹೀರೋದ್ರಿಂದ ಏನಾಗುತ್ತೆ, ಬಾಡಿಗೆ ರಕ್ತ ಕಡಿಮೆ ಆಗ್ತದೆ, ರಕ್ತಹೀನತೆ, ಅನೀಮಿಯಾ ಅಂತಾರೆ. ಅನೀಮಿಯಾ, ನ್ಯೂಟ್ರಿಷನಲ್ ಅನೀಮಿಯಾ ಅಂತಾರೆ. ನ್ಯೂಟ್ರಿಷನ್ ಬಾಡಿಗೆ ಕಡಿಮೆ ಆಗುತ್ತೆ, ಯಾಕಂದ್ರೆ ಅದೇ ಎಲ್ಲ ಹೀರ್ಕೊಳ್ತಾ ಇರುತ್ತೆ. ಸೊ ಅನೀಮಿಯಾ, ಹಿಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಜಂತುಹುಳ ಇದೊಂದು ಕಾರಣ. ಈ ಪ್ರೆಗ್ನೆನ್ಸಿಯಲ್ಲಿ ಕೂಡ ಅನಿಮಿಯಾ ಆಗುತ್ತೆ.
ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ಮುಖ್ಯವಾದಂತಹ ದಿನಾಚರಣೆ. ಇಡೀ ನಮ್ಮ ರಾಷ್ಟ್ರದಲ್ಲೇ ಒಂದು ಕಾರ್ಯಕ್ರಮ ನಡೀತಾ ಇದೆ, ಎನ್ ಡಿ ಡಿ ಅಂತ, ನ್ಯಾಷನಲ್ ಡಿವಾರ್ಮಿಂಗ್ ಡೇ ಅಂತ, ರಾಷ್ಟ್ರೀಯ ಜಂತುಹುಳ ನಿವಾರಣಾ ದಿನಾಚರಣೆಯನ್ನ ಇಡೀ ರಾಷ್ಟ್ರದಲ್ಲೇ ಆಗ್ತಾ ಇರುವಂತಹ ಒಂದು ಕಾರ್ಯಕ್ರಮ. ಅದರಲ್ಲೂ ಶಾಲಾ ಕಾಲೇಜುಗಳಲ್ಲಿ ಮುಖ್ಯವಾಗಿ ಮಕ್ಕಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ತಿಳಿಸ್ಕೊಡುವಂತಹ ಒಂದು ದಿನಾಚರಣೆ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದ ಉಪಯುಕ್ತವನ್ನ ನೀವು ತಿಳ್ಕೋಬೇಕಾಗುತ್ತೆ. ಈಗ ತಾನೇ ನಮ್ಮ ಬರಗೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದಂತಹ ನಂದೀಶ್ ಸರ್ ಅವರು ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ನೀವೆಲ್ಲರೂ ಕೂಡ ಏನು ಐದರಿಂದ ಹತ್ತು ವರ್ಷ ಆಗಿರ್ಬೋದು, ಅದಕ್ಕಿಂತ ಮೇಲ್ಪಟ್ಟಾಗಿರ್ಬೋದು, ಈ ಒಂದು ಹುಳುಗಳು, ಪರಾವಲಂಬಿ ಹುಳುಗಳು, ಇವು ನಮ್ಮ ಎಲ್ಲ ಎಲ್ಲ ಹೊಟ್ಟೆ ಎಲ್ಲರ ಹೊಟ್ಟೆನಲ್ಲೂ ಇರುವಂತಹ ಹುಳುಗಳು ಇವು. ನಮ್ಮ ತಿನ್ನುವಂತಹ ಆಹಾರವನ್ನು ನಾವು ಬಳಸ್ಕೊಂಡು ಬೆಳೀತಾ ಹೋಗ್ತವೆ, ಜೊತೆಗೆ ನಮ್ಗೆ ತೊಂದರೆಯನ್ನ ಕೊಡ್ತಾ ಹೋಗ್ತವೆ. ಆದ್ರಿಂದ ನೀವೆಲ್ಲರೂ ಕೂಡ ಈ ಒಂದು ಜಂತು ಹುಳುವಿನ ಬಗ್ಗೆ ಮಾಹಿತಿಯನ್ನ ತಿಳ್ಕೋಬೇಕು. ಇವತ್ತು ನೀಡುವಂತಹ ಒಂದು ಮಾತ್ರೆಯನ್ನ ನೀವೆಲ್ಲರೂ ಚೆನ್ನಾಗಿ ಅಗಿದು ಚೀಪಿ ಅದನ್ನ ನುಂಗಿ ನೀರು ಕುಡಿದು ಆ ಹೊಟ್ಟೆನಲ್ಲಿರುವಂತಹ ಒಂದು ಹುಳುಗಳನ್ನ ಸಾಯಿಸುವಂತಹ ಪ್ರಯತ್ನವನ್ನ ನೀವೆಲ್ಲರೂ ಮಾಡ್ಬೇಕು. ಇದು ವರ್ಷಕ್ಕೆ ಎರಡ್ ಸಲ ನಾವು ತಗೋಬೇಕಾಗುತ್ತೆ. ಆರು ತಿಂಗಳಿಗೊಂದ್ಸಲ, ಆರು ತಿಂಗಳಿಗೊಂದ್ಸಲ, ವರ್ಷಕ್ಕೆ ಎರಡ್ ಸಲ ಈ ಮಾತ್ರೆಗಳನ್ನ ತಗೊಂಡ್ರೆ ನಮ್ಮ ನಿಮ್ಮೆಲ್ಲರ ಹೊಟ್ಟೆನಲ್ಲಿರುವಂತಹ ಹುಳುಗಳು ಏನಾಗ್ತವೆ, ಸಾಯ್ತವೆ. ಅವಾಗ ನೀವು ತಿನ್ನುವಂತಹ ಆಹಾರ ರಕ್ತದ ಉತ್ಪತ್ತಿ ಏನಾಗುತ್ತೆ, ಜಾಸ್ತಿ ಆಗುತ್ತೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ, ನಿಮ್ಮ ಆರೋಗ್ಯನೂ ಕೂಡ ಏನಾಗುತ್ತೆ, ಚೆನ್ನಾಗಿರುತ್ತೆ.